ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಈ ವೇದಿಕೆಯಲ್ಲಿ ಪ್ರವೇಶಿಸೋದೇ ಒಂದು ದೊಡ್ಡ ಸಾಧನೆ. ನಾವೆಲ್ಲ ಹವ್ಯಾಸಿ ಕಲಾವಿದರು, ಆಡಬೇಕು ಆಡಬೇಕು ಕಲಿಬೇಕು ಅಂತ ಏನೋ ಒಂದು ಗುರಿ ಮುಟ್ಟಬೇಕು ಅಂತ ಹೋಗ್ತಿರೋದು. ಪ್ರತಿ ಹಂತದಲ್ಲೂ ಪ್ರತಿ ಹಂತದಲ್ಲೂ ಸೋಲ್ಬೋದು, ನಾವು ಸಾಯಲ್ಲ ರೀ. ಆಡ್ತಾ ಇರಬೇಕು. ಆಡೋ ಕಲಾವಿದರು ಎಲ್ಲರಿಗೂ ನಾವು ಗೌರವಿಸೋಣ. ಎಲ್ಲರೂ ಹುಟ್ಟುತ್ತಾರೆ, ಯಾರೂ ಏನೂ ಕಲಿಯಲ್ಲ. ಹಾಗೆ ನಮ್ಮ ವಾದ್ಯಗೋಷ್ಠಿಯವರು ಸಹ ನಮ್ಮ ಹವ್ಯಾಸಿ ಕಲಾವಿದರಿಗೆ ಹವ್ಯಾಸಿ ಗಾಯನಕ್ಕೆ ಅನುಕೂಲ ಆಗುವಂಥ ವಾದ್ಯವನ್ನು ನುಡಿಸಿ ನನಗೆ ಸಹಕರಿಸ್ತಾ ಇದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಅವರಿಗಿರಲಿ. ವೈಷ್ಣವಿಯವರೇ, ನಮಗೆ ಸ್ಟಾರ್ ಸರಿಗಮ ತಂಡದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ತಂಡದಲ್ಲಿ ಮತ್ತೆ ನಮ್ಮ ರಾಮ್ ಮೋಹನ್ ಸರ್ ಹಾಗೆ ನಮ್ಮ ಮಂಜುಳಾ ಗುರುಪಾದ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆಯನ್ನು ಕೇಳುವ ಸಮಯ ಇದಾಗಿದೆ.
ಹಲೋ ಹಲೋ, ಚೆನ್ನಾಗಿದ್ದೀರಾ?
ಬೆಳ್ಳಿ ಮೋಡದ ಅಂಚಿನಿಂದ ಇದು ನೆಕ್ಸ್ಟ್ ಇಂದ ಹೇಳ್ತೀನಿ.
ಆಮೇಲೆ ಸಿಕ್ತು ನೀವೇನಾ ಅಂತ. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಆಶಾ ಕಿರಣ, ಈ ಹಾಡು ನಮ್ಮ ಪುಟ್ಟಣ್ಣನವರ ನಿರ್ದೇಶನದಲ್ಲಿ ಕಲ್ಯಾಣ್ ಕುಮಾರ್ ಕಲ್ಪನಾ ಅವರ ಅಭಿನಯದಲ್ಲಿ ಬಂದಂತಹ ಬಹಳ ಶ್ರೇಷ್ಠ ಕನ್ನಡ ಚಿತ್ರ ಬೆಳ್ಳಿ ಮೋಡ. ಇದರ ಒಂದು ಶೀರ್ಷಿಕೆ ಗೀತೆ, ಟೈಟಲ್ ಸಾಂಗ್. ಮೂಲ ಗಾಯಕರು ಡಾಕ್ಟರ್ PB Srinivas ಮತ್ತು ಪಿ ಸುಶೀಲ.
ಇಲ್ಲ, ಕೋರಸ್ ಕೋರಸ್ ಇದ್ದೆ ಹೋದ್ರೆ ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಮೇಡಮ್. ಅಲ್ಲಿ ಕೋರಸ್ ಇದ್ದೇ ತಗೊಳ್ಳಿ, ಇದ್ದವ್ರೆ ಸೌಂಡ್ ಆಫ್ ಮಾಡ್ಬಿಡಿ. ಈಗ ಬಂತಲ್ಲ. ಇಲ್ಲಿ.